ಇದು ನಮ್ಮ ಮದ್ದೂರಿನಲ್ಲಿರುವಂಥ SR enterprises ನಮ್ಮ ಆಫೀಸ್ ಇದು. ಇಲ್ಲ ಅಂದ್ರೂ ಒಂದು 500ರಿಂದ 600 ಪ್ರಾಜೆಕ್ಟ್ ವರ್ಕ್ ಮಾಡಿದ್ದೀವಿ. ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಮಾಡ್ಕೊಡ್ತೀವಿ ಸರ್. 10 ವರ್ಷ ಸರ್ವಿಸ್, ಫ್ರೀ ಸರ್ವಿಸ್ ಕೊಟ್ಟಿದ್ವಿ ಸರ್. ಇನ್ನೂ 10 ವರ್ಷ ಎಕ್ಸ್ಟ್ರಾ ಫ್ರೀ ಸರ್ವಿಸ್ ಕೊಡ್ತೀವಿ ಸರ್. ನಾವು ಮಾಡಿರೋದು ಇಲ್ಲ ಅಂದ್ರೂ ಸರ್ 40ರಿಂದ 50 ವರ್ಷ ಮುಲಾಜಿಲ್ದೇ ಬರುತ್ತೆ ಸರ್. Krushiparichaya ಚಾನಲ್ ಕಡೆಯಿಂದ ಯಾರು ಬರ್ತಾರೆ ಇನ್ನೂ ರೀಸನಬಲ್ ಆಗಿ ನಾವು ವರ್ಕ್ ಮಾಡಿ ಕೊಡ್ಲಿಕ್ಕೆ ರೆಡಿ ಇದೀವಿ ಸರ್. ಮತ್ತೆ ಟಾಟಾ ಬಾರ್ಬೆಡ್ ವೈರ್ ಹಾಕಿ ಟಾಟಾ ಮೆಶ್ ಹಾಕಿ ಮಾಡಿರೋದು ಸರ್. ಯಾವುದೇ ಕಾರಣಕ್ಕೂ ನಾವು ಮಾಡಿರೋ ವರ್ಕು ಇಲ್ಲಿವರೆಗೂ ಸಹ ಯಾವುದೂ ಫೇಲ್ ಆಗಿಲ್ಲ ಸರ್. ನಮಸ್ಕಾರ, ನನ್ನ ಹೆಸರು ಸಂತೋಷ್ ಅಂತೇಳಿ, ಮದ್ದೂರ್ನಲ್ಲಿ ಆಫೀಸ್ ಇದೆ. ಸೊ ನಮ್ಮದು SR enterprises ಅಂತೇಳಿ ಸರ್. ನಮ್ಮದು 10 ವರ್ಷದಿಂದ ನಾವು ಬಿಸ್ನೆಸ್ ನಡೆಸ್ತಿದ್ದೀವಿ ಸರ್. ನಾವು ಸ್ಟಾರ್ಟ್ ಮಾಡಿದಾಗ ವರ್ಕೇ ಇರಲಿಲ್ಲ, ಆದರೆ ಇವತ್ತು ಸರ್ ಇಲ್ಲ ಅಂದ್ರೂ ಒಂದು 500ರಿಂದ 600 ಪ್ರಾಜೆಕ್ಟ್ ವರ್ಕ್ ಮಾಡಿದ್ದೀವಿ. ಸೊ ತುಂಬ ಚೆನ್ನಾಗಿದೆ ಸರ್. ನೋಡಿ ಸರ್, ನಮ್ಮದು ಆ ವರ್ಕ್ನಲ್ಲಿ ಇದು ಒಂದು ವರ್ಕು ಸರ್, ತುಂಬ ಚೆನ್ನಾಗಿ ಮಾಡಿದ್ದೀವಿ ಸರ್. ಬನ್ನಿ ಸರ್, ಈ ವರ್ಕ್ನ ನೋಡೋಣ ಬನ್ನಿ ಸರ್.
ಯಾವ ಥರ ಫೆನ್ಸಿಂಗ್ ವರ್ಕು ಸರ್ ಇದು?
ನೋಡಿ ಸರ್, ಇದು ಬಂದು 6 ಎಕರೆ ಜಮೀನಿದೆ. ಇದು ನಾವು ಮಾಡಿರೋದು chain link fencing. So Tata ಮೆಶಿಂದ ಮತ್ತು ಟಾಟಾ ಬಾರ್ಬೆಡ್ ವೈರ್ ಹಾಕಿ ಟಾಟಾ ಮೆಶ್ ಹಾಕಿ ಮಾಡಿರೋದು ಸರ್. ಮತ್ತು 10 ಗೇಜ್ ಮೆಶ್ಶು ಸರ್ ಇದು ಮಾಡಿರೋದು. ಮತ್ತು ಕಲ್ಲು ಅಷ್ಟೇ ಸರ್, 8 ಅಡಿ ಕಲ್ಲು, 2 ಅಡಿ ಒಳಗಡೆ ಹೋಗಿದೆ, 6 ಅಡಿ ಮೇಲಿದೆ. ಮತ್ತು ಸರ್ ಕಲ್ಲು ಅಷ್ಟೇ ಸರ್, 4 ಇಂಚು 6 ಇಂಚು ದಪ್ಪ ಇದೆ ಕಲ್ಲು. ಸೊ ತುಂಬ ಚೆನ್ನಾಗಿ ಬಂದಿದೆ ಸರ್ ವರ್ಕು. ಮತ್ತು ಸರ್ ಕೆಲವರೆಲ್ಲ ಸರ್ ಇದನ್ನು ಮೆಶ್ ಹಾಕೋದನ್ನ ಗೇಜ್ ಕಡಿಮೆ ಮಾಡ್ತಾರೆ ಮತ್ತು ರೈಟ್ ಇದು ಮಾಡ್ತಾರೆ. ಸೊ ನಾವು ಆ ಥರ ಅಲ್ಲ ಸರ್, ರೀಸನಬಲ್ ಪ್ರೈಸಲ್ಲಿ 10 ಗೇಜ್ ಮೆಶನ್ನೇ ಚೆನ್ನಾಗಿರೋ ಮೆಷನ್ ಹಾಕ್ಕೊಡ್ತೀವಿ. ಮತ್ತು ಒಳಗಡೆ ಯಾವುದೇ ಥರದ ಪ್ರಾಣಿ ಬರಬಾರ್ದು ಅಂತೇಳಿ. ಮತ್ತು ನೋಡಿ ಸರ್, ಮನೆಗಳು ಮಾಡಿದ್ದಾರೆ ಒಳಗಡೆ ಇರಲಿಕ್ಕೆ, ಫಾರ್ಮ್ ಹೌಸ್ ಥರ ಯಾವುದೇ ಥರದ ಪ್ರಾಣಿ ಬರಬಾರ್ದು ಅಂತೇಳಿ ಮನೆಗಳು ಮಾಡಿದ್ದಾರೆ. ಸೊ ಫಾರ್ಮ್ ಹೌಸೇ ಆಗಲಿ ಇನ್ನೊಂದೇ ಆಗಲಿ ಮಾಡಲಿಕ್ಕೆ ತುಂಬ ಅನುಕೂಲ ಆಗ್ತದೆ ಸರ್. ಹಂಗಾಗಿ ಸರ್ ರೈತರು ಇದನ್ನು ಈ ಚೈನ್ ಲಿಂಕ್ ಮೆಶ್ನ ಹಾಕ್ಸ್ಲಿಕ್ಕೆ ತುಂಬ ಇಷ್ಟಪಡ್ತಾರೆ ಸರ್. ಇದನ್ನು ಸ್ಟ್ಯಾಂಡರ್ಡ್ ವರ್ಕ್ ಬೇಕಿತ್ತು, 10 ಗೇಜ್ ಮೆಶ್ಶು, ಟಾಟಾನೇ ಮೆಶ್ ಬೇಕು ಅಂತ ಹೇಳಿದ್ರು, ಟಾಟಾ ಬಾರ್ಬೆಡ್ ವೈರೇ ಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಅವ್ರು ವರ್ಕ್ ಹೇಳಿದ್ರು ಸರ್, ಕಲ್ಲು ತುಂಬ ಚೆನ್ನಾಗಿರಬೇಕು ಅಂತ ಹೇಳಿದ್ರು. ಸೊ ಎಲ್ಲ ನಮ್ಮದೇ, ಕಲ್ಲು ನಮ್ಮದೇ, ಮತ್ತು ಚೈನ್ ಲಿಂಕ್ ಮೆಶ್ಶು ಮತ್ತು ಬಾರ್ಬೆಡ್ ವೈರ್ ಎಲ್ಲ ನಮ್ಮ ಹತ್ರನೇ ಇರೋದ್ರಿಂದ, ಎಲ್ಲ ಓನ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ಸೊ ಟಾಟಾ ಮತ್ತು ಮೈಕಾನು ಮತ್ತು ಜಿಂದಾಲ್ ಎಲ್ಲ ಪ್ರತಿಯೊಂದು ಎನಿವನ್ ನಮ್ಮ ಹತ್ರ ಸಿಗುತ್ತೆ ಸರ್. ಹಾಗಾಗಿ ಅವ್ರ ದುಡ್ಡಿನ ಬಗ್ಗೆ ಏನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಸರ್, ಬಟ್ ವರ್ಕ್ ಚೆನ್ನಾಗಿರಲಿ ಅಂತ ಹೇಳಿದ್ರು ಸರ್ ಅವರು.
ಒಂದು ಸಲ ಆರ್ಡ್ರ್ ನೀವು ತಗೊಂಡ್ರೆ ಒಬ್ಬರು ರೈತರ ಹತ್ರ ಸರ್, ಎಷ್ಟು ದಿನದಲ್ಲಿ ಕಂಪ್ಲೀಟ್ ಮಾಡಿಕೊಡ್ತೀರಿ?
ಹಾಂ ಸರ್. ಸರ್ ನೋಡಿ ಸರ್, ಈಗ 3 ಎಕರೆ 4 ಎಕರೆ ಇದೆ ಅಂತಂದರೆ ಓನ್ಲಿ 3 ಡೇಸಲ್ಲಿ ಅವ್ರು ವರ್ಕ್ ಮುಗಿಸ್ಕೊಡ್ತೀನಿ ಸರ್. ನಾನು ಒಂದು ಸಲ ಆರ್ಡ್ರ್ ತೊಗೊಂಡ್ರೆ ಹೋಗಿ ಜಾಗ ನೋಡ್ತೀನಿ, ಜಾಗ ನೋಡಿ ಒಂದು 5,000 10,000 ಅಡ್ವಾನ್ಸ್ ತೊಗೊಂಡು 3 ಡೇಸಲ್ಲಿ ಅವ್ರು ವರ್ಕ್ ಮುಗಿಸ್ಕೊಡ್ತೀನಿ ಸರ್. ಎರಡನೇದಾಗಿ ಲ್ಯಾಂಡ್ ನೋಡ್ಕೊ ಬಂದ ತಕ್ಷಣ 10,000 ರೂಪಾಯಿ ಅಡ್ವಾನ್ಸ್ ತೊಗೋತೀನಿ. ಮತ್ತು ಎರಡನೇದಾಗಿ ಕಲ್ಲು ಸಪ್ಲೈ ಮಾಡ್ತೀನಿ ಸ್ಪಾಟ್ಗೆ. ಕಲ್ಲು ಸಪ್ಲೈ ಮಾಡಿದಾಗ ಕಲ್ಲಿಂದ ಅಮೌಂಟ್ ತೊಗೋತೀನಿ. ಲಾಸ್ಟಲ್ಲಿ ಮೆಶ್ ಸಪ್ಲೈ ಮಾಡ್ತೀನಿ, ಮೆಶ್ ಅಮೌಂಟ್ ತೊಗೋತೀನಿ. ಲಾಸ್ಟಲ್ಲಿ ಪೂರ್ತಿ ವರ್ಕ್ ಮುಗ್ದಾದ್ಮೇಲೆ ಲೇಬರ್ ಅಮೌಂಟ್ ತೊಗೋತೀನಿ ಸರ್. ಹಾಂ ಸರ್.
ಕಲ್ಕಂಬದಲ್ಲಿ ಸರ್ ಎಷ್ಟು ವೆರೈಟಿ ಇದೆ?
ನಮ್ಮ ಕಲ್ಕಂಬದಲ್ಲಿ 7 ಅಡಿ ಇದೆ, 8 ಅಡಿ ಇದೆ, 9 ಅಡಿ ಇದೆ, 10 ಅಡಿವರೆಗೂ ಕಲ್ಲು ಸಿಗುತ್ತೆ ಸರ್. ಸೊ ಅವ್ರಿಗೆ ಎಷ್ಟು ಅಡಿ ಬೇಕೋ ಅಷ್ಟು ಅಡಿ ಸಿಗ್ತದೆ ಸರ್. 6 ಅಡಿ, ಈಗ 8 ಅಡಿ ಪೋಲ್ಸ್ ಹಾಕ್ಸ್ಕೊಂಡ್ರೆ 6 ಅಡಿ ಮೆಶ್ ಬರುತ್ತೆ, 2 ಅಡಿ ಒಳಗಡೆ ಹೋಗುತ್ತೆ, 6 ಅಡಿ ಮೆಶ್ ಬರುತ್ತೆ. ಮತ್ತು ಒಂದು 3 ಲೈನ್ ತಂತಿ ಬರುತ್ತೆ ಮಧ್ಯ. 5 ಅಡಿ ಕಂಬ, 7 ಅಡಿ ಕಂಬ ಹಾಕ್ಸ್ಕೊಂಡ್ರೆ 5 ಅಡಿ ಮೆಶ್ ಬರುತ್ತೆ, 3 ಲೈನ್ ತಂತಿ ಬರುತ್ತೆ, 2 ಅಡಿ ಒಳಗಡೆ ಹೋಗುತ್ತೆ ಸರ್. ಒಂದು ಕಂಬದಿಂದ ಇನ್ನೊಂದು ಕಂಬಕ್ಕೆ 6 ಅಡಿ ಡಿಸ್ಟೆನ್ಸ್ ಇರ್ತದೆ, ಒರಿಜಿನಲ್ ಕ್ವಾಲಿಟಿ ಇರ್ತದೆ ಸರ್. ಮತ್ತು ನಾವೀಗ ಆಲ್ರೆಡಿ 10 ವರ್ಷ ಸರ್ವಿಸ್ ಫ್ರೀ ಸರ್ವಿಸ್ ಕೊಟ್ಟಿದ್ವಿ ಸರ್. ಇನ್ನೂ 10 ವರ್ಷ ಎಕ್ಸ್ಟ್ರಾ ಫ್ರೀ ಸರ್ವಿಸ್ ಕೊಡ್ತೀವಿ ಸರ್. ಮತ್ತು ಅದನ್ನು ಬಿಟ್ಟು ಮತ್ತು ಸರ್, ಈ krushiparichaya channel ಕಡೆಯಿಂದ ಯಾರು ಬರ್ತಾರೆ ಅವ್ರಿಗೆ ರೀಸನಬಲಾಗಿ ಈಗ ನಾವೇನು ಪ್ರೈಸ್ಗೆ ಮಾಡ್ತಾಯಿದ್ದೀವಿ ಸರ್, ಇನ್ನೂ ರೀಸನಬಲಾಗಿ ನಾವು ವರ್ಕ್ ಮಾಡಿ ಕೊಡ್ಲಿಕ್ಕೆ ರೆಡಿ ಇದ್ದೀವಿ ಸರ್.
ನೀವು ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ನೀವು ಮಾಡ್ಕೊ.
ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಮಾಡಿಕೊಡ್ತೀವಿ ಸರ್. ಅತಿ ಹೆಚ್ಚಾಗಿ ಅಂತ ಅಂದರೆ ಸರ್, ನಮ್ಮ ಮಂಡ್ಯ, ಮೈಸೂರು, ನಂಜನಗೂಡು, ಹಾಸನ, ಚಾಮರಾಜನಗರ, ತುಮಕೂರು, ಶಿವಮೊಗ್ಗ, ನೆಲಮಂಗಲ, ಕನಕಪುರ, ಹೀಗೆ ಸರ್ ತುಂಬ.
ಓಕೆ. ಲೇಬರ್ಸ್ ಎಷ್ಟು ಜನ ಇದ್ದಾರೆ ಸರ್ ಹಂಗಾರೆ?
ಸರ್, ಈಗ ಲೇಬರ್ಸ್ಗಳು ಬಂದು 120 ಜನ ಇದ್ದಾರೆ ಸರ್. ಸೊ 4 ಬ್ಯಾಚ್ ಮಾಡಿದ್ದೀನಿ, 120 ಜನದಲ್ಲಿ 4 ಬ್ಯಾಚ್ ಮಾಡಿದ್ದೀನಿ. ಈಗ ಆಲ್ಮೋಸ್ಟು 4 ಕಡೆ ವರ್ಕ್ ಮಾಡ್ತಿದ್ದಾರೆ ಸರ್.
ಎಷ್ಟು ವರ್ಷ ಬಾಳಿಕೆ ಬರ್ಬೋದು ಸರ್ ಒಂದು ಸಲ ಫೆನ್ಸಿಂಗ್ ಮಾಡಿಸಿದ್ರೆ?
ಸರ್ ನೋಡಿ ಸರ್, ಈಗ ನಾವು ಮಾಡಿರೋ ಫೆನ್ಸಿಂಗ್ಗೆ 10 ವರ್ಷ ಗ್ಯಾರಂಟಿ ಕೊಟ್ಟಿದ್ದೀವಿ. 10 ವರ್ಷದ ಒಳಗಡೆ ಏನೇ ಆದ್ರೂ ಇದು ಮಾಡಿದ್ರು ನಮ್ಮದೇ ಜವಾಬ್ದಾರಿ. ಮತ್ತು ನಾವು ಮಾಡಿರೋದು ಇಲ್ಲ ಅಂದ್ರೂ ಸರ್ 40ರಿಂದ 50 ವರ್ಷ ಮುಲಾಜಿಲ್ದೇ ಬರುತ್ತೆ ಸರ್. ಯಾಕೆಂದರೆ ಎಲ್ಲ ಒರಿಜಿನಾಲಿಟಿ ಇರೋದ್ರಿಂದ, ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ತುಂಬ ಚೆನ್ನಾಗಿರೋದ್ರಿಂದ 40ರಿಂದ 50 ವರ್ಷ 100% ಬರುತ್ತೆ ಸರ್.
ಓಕೆ, 10 ವರ್ಷದೊಳಗಡೆ ಏನಾರ ಒಂದು ಸಮಸ್ಯೆ ಪ್ರಾಬ್ಲಮ್ ಆದರೆ,
ಏನೇ ಆದ್ರೂ ಸರ್ ಇಮಿಡಿಯೇಟಾಗಿ maddur ಲ್ಲಿ ನಮ್ಮದು ಆಫೀಸ್ ಇದೆ, SR enterprises ಅಂತೇಳಿ ಬಂದು ಭೇಟಿ ಮಾಡಿದ್ರೆ ನಾವು ಯಾವ ಜಾಗದಲ್ಲಿ ವರ್ಕ್ ಮಾಡಿರ್ತೀವಿ ಆ ಜಾಗದಲ್ಲಿ ನೆಕ್ಸ್ಟ್ ಡೇನೇ ನಮ್ಮ ಲೇಬರ್ ಇರ್ತಾರೆ ಸರ್.
ಆ ರೀತಿ ಏನಾದ್ರು ಸಮಸ್ಯೆಯಾಗಿ ನೀವು ಮಾಡಿಕೊಟ್ಟಿದ್ದೀರಾ?
ಖಂಡಿತ ಉಂಟು ಸರ್, ಮಾಡಿಕೊಟ್ಟಿರೋದು ಉಂಟು ಸರ್. ಇದೇ ಹುಣಸೂರಿನಲ್ಲಿ ಸರ್, ಈಗ ಆಲ್ರೆಡಿ ಒಂದು 5-6 ವರ್ಷದಿಂದ ಮಾಡಿದ್ವಿ. ಬಟ್ ಏನೋ ಸಣ್ಣ ಪುಟ್ಟ ವ್ಯತ್ಯಾಸ ಆಗಿರೋದ್ರಿಂದ ಫೋನ್ ಮಾಡಿದ್ರು, ಮಾಡಿಕೊಟ್ಟಿರೋದು ಉಂಟು ಸರ್, ಹೋಗಿ ಮಾಡಿಸ್ಕೊಟ್ಟಿದ್ದೀನಿ ಸರ್.
ಎಷ್ಟು ಟೈಪ್ ಇದೆ ಸರ್ ಫೆನ್ಸಿಂಗಲ್ಲಿ?
ಸರ್, ಫೆನ್ಸಿಂಗಲ್ಲಿ ಸುಮಾರು ಒಂದು 4 ಥರ ಫೆನ್ಸಿಂಗ್ ಇದೆ ಸರ್. ಬಾರ್ಬೆಡ್ ವೈರ್ ಇದೆ, ಎರಡನೇದು ಚೈನ್ ಲಿಂಕ್ ಫೆನ್ಸ್ ಇದೆ, ಮೂರನೇದು ನಾಟೆಡ್ ಮೆಶ್ ಇದೆ.
ಓಕೆ.
ತುಂಬ 4 ಥರ ಮೆಶ್ ಇದೆ ಸರ್. ಯಾವ್ದು ಬೇಕು ನಮ್ಮ ರೈತರು ಯಾವ್ದು ಕೇಳ್ತಾರೆ ಅದನ್ನು ಹಾಕ್ಕೊಡ್ತೀನಿ ಸರ್. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂದರೆ ಸರ್, ರೈತರಿಗೆ ಅಂತ ಹೇಳಿದ್ರೆ ನಾವು ಏನು ವರ್ಕ್ ಮಾಡ್ತೀವಿ ಸರ್, ಚೈನ್ ಲಿಂಕ್ ಫೆನ್ಸೇ ಆಗಿರ್ಬೋದು, ನಾಟೆಡ್ ಫೆನ್ಸೇ ಆಗಿರ್ಬೋದು, ಬಾರ್ಬೆಡ್ ವೈರ್ ಆಗಿರ್ಬೋದು ಸರ್, ರೀಸನಬಲಾಗಿ ಎಲ್ಲರೂ ಮಾಡೋದಕ್ಕೂ ರೀಸನಬಲಾಗಿ ಮಾಡ್ಕೊಡ್ತೀನಿ ಸರ್. ರೈತರಿಗೆ ಅಂತ ಅಂದರೆ ರೀಸನಬಲ್ ಪ್ರೈಸಲ್ಲಿ ಮಾಡ್ಕೊಡ್ತೀನಿ ಸರ್. ಮತ್ತು ಸರ್ ಮೆಶಲ್ಲಿ ಸರ್ ಟಾಟಾ ಇದೆ, ಮೈಕಾನ್ ಇದೆ, ಮತ್ತು ಜಿಂದಾಲ್ ಇದೆ, ಸುಪ್ರೀಮ್ ಇದೆ. ಬಾರ್ಬೆಡ್ ವೈರಲ್ಲೂ ಅಷ್ಟೇ ಸರ್, ಟಾಟಾ, ಮೈಕಾನ್, ಸುಪ್ರೀಮ್, ಜಿಂದಾಲ್ ಎಲ್ಲ ಥರದ್ದು ಇದೆ ಸರ್. ರೈತರಿಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ಹಾಕ್ಕೊಡ್ತೀವಿ ಸರ್. ಎಲ್ಲದು ತುಂಬ ಚೆನ್ನಾಗಿದೆ ಸರ್, ಎಲ್ಲ ಒಳ್ಳೆ ಕಂಪ್ನಿ ಇದೆ ಸರ್.
ಕಮರ್ಷಿಯಲ್ ಹಾಕಿ ಬೆಳೆಯುವಂಥ ರೈತರುಗಳಿಗೆ ಸರ್ ಯಾವ ಫೆನ್ಸಿಂಗ್ ಮಾಡಿಕೊಂಡ್ರೆ ಉತ್ತಮ?
ಓಕೆ, ಈಗ ಡ್ರ್ಯಾಗನ್ ಫ್ರೂಟ್ಸು ಮತ್ತು ದಾಳಿಂಬೆ ಮತ್ತು ಶ್ರೀಗಂಧ ಒಳಗಡೆ ಈಗ ಕಮರ್ಷಿಯಲ್ ಕ್ರಾಪ್ಸ್ ಮಾಡ್ತಾರೆ ರೈತರು, ಅಂಥವ್ರಿಗೆ ಇದೇ ಥರ ಚೈನ್ ಲಿಂಕ್ ಮೆಶ್ಶು ಇಲ್ಲ ಅಂದರೆ ನಾಟೆಡ್ ಮೆಶ್ಶು ಎರಡೂ ತುಂಬ ಉಪಯೋಗ ಆಗ್ತಿದೆ. ಬಟ್ ಯಾರೂ ಒಳಗಡೆ ಹೋಗೋಕ್ಕಾಗಲ್ಲ. ಕಮರ್ಷಿಯಲ್ ಕ್ರಾಪ್ಸ್ ಹಾಕಿರೋದ್ರಿಂದ ತುಂಬ ಬೆಲೆ ಬಾಳುವ ವಸ್ತು ಒಳಗಡೆ ಇರೋದ್ರಿಂದ ಯಾವುದೇ ಥರದ್ದು ಕಳ್ತನ ಆಗಲ್ಲ, ಯಾವುದೇ ಥರದ ಪ್ರಾಣಿಗಳು ಒಳಗಡೆ ಹೋಗಲ್ಲ, ಯಾವುದೇ ಥರದ ಕಳ್ಳರು ಸಹ ಒಳಗಡೆ ಹೋಗಲ್ಲ.
ಓಕೆ, ಯಾವುದೇ ಪ್ರಾಣಿಗಳು ಒಳಗಡೆ.
ಬಾರ್ಬೆಡ್ ವೈರಲ್ಲಿ ಪ್ರತಿಯೊಂದು ಶಾರ್ಪ್ ಮುಳ್ಳಿರುತ್ತೆ, ಯಾವುದೇ ಥರದ್ದೇ ಆಗಲಿ ಪ್ರಾಣಿಗಳೇ ಆಗಲಿ ಮನುಷ್ಯರೇ ಆಗಲಿ ಹೋಗ್ಲಿಕ್ಕಾಗಲ್ಲ. ಇದು ನಮ್ಮ maddur ನಲ್ಲಿರುವಂಥ SR enterprises ನಮ್ಮ ಆಫೀಸ್ ಇದು.
ಓಕೆ.
ಸೊ ರೈಲ್ವೆ ಸ್ಟೇಷನ್ ರೋಡ್ನಲ್ಲಿದೆ.
ಓಕೆ.
ಸೊ ಇಲ್ಲಿ ಇದನ್ನೇನಪ್ಪ ಅಂತ ಅಂದರೆ ವರ್ಕ್ ಮಾಡಿಸುವಂಥವ್ರು, ಫೆನ್ಸಿಂಗ್ ವರ್ಕ್ ಮಾಡಿಸುವಂಥವ್ರು ನಮ್ಮ ಆಫೀಸಿಗೆ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ರೈಲ್ವೆ ಸ್ಟೇಷನ್ ರೋಡ್ನಲ್ಲಿ ನಮ್ಮ ಆಫೀಸ್ ಇದೆ.
ಓಕೆ.
ಮತ್ತು ಅದನ್ನು ಬಿಟ್ಟು ನೆಕ್ಸ್ಟು ಯಾರೇ ಬಂದು ರೈತರೇ ಆಗಲಿ, ಮತ್ತು ಈ ಯಾರು ವರ್ಕ್ ಮಾಡಿಸ್ತಾರೆ ಅವ್ರು ಬಂದು, ಮತ್ತು ಫೆನ್ಸಿಂಗ್ ಕಾಂಟ್ರಾಕ್ಟ್ರೇ ಆಗಲಿ, ಯಾರೇ ಆದ್ರೂ ಸೊ ನಮ್ಮ ಆಫೀಸಿಗೆ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು.
ಆಫೀಸ್ ಟೈಮಿಂಗ್ಸ್ ಏನು ಸರ್ ನಿಮ್ಮದು?
ಆಫೀಸ್ ಬೆಳಿಗ್ಗೆ 10:30ರಿಂದ ಓಪನ್ ಮಾಡಿದ್ರೆ ಸಂಜೆ 7:30ವರೆಗೂ ಇರುತ್ತೆ ಸರ್.
ಓಕೆ
ಮಿನಿಮಮ್ 1 ಎಕರೆಯಿಂದನೂ ಸ್ಟಾರ್ಟ್ ಮಾಡಿ ಎಷ್ಟು ಎಕರೆ ಇದ್ರೂ ಮಾಡ್ಕೊಡ್ತೀವಿ ಸರ್. 1 ಎಕರೆಯಿಂದ 5 ಎಕರೆ, 10 ಎಕರೆ, 50 ಎಕರೆ ಇದ್ರೂ ನಾವು ವರ್ಕ್ ಮಾಡ್ಕೊಡ್ತೀವಿ ಸರ್. ನಾವು 10 ವರ್ಷ ಗ್ಯಾರಂಟಿ, ರೈತರಿಗೆ 10 ವರ್ಷ ಗ್ಯಾರಂಟಿ ಕೊಟ್ಟಿದ್ವಿ. ಮತ್ತು ನಾವು ಮಾಡೋ ಫೆನ್ಸಿಂಗ್ ವರ್ಕು ಸರ್ 40 ವರ್ಷ ಯಾವುದೇ ಕಾರಣಕ್ಕೂ ಹಾಳಾಗಲ್ಲ.
ಓಕೆ.
40 ವರ್ಷ ಯಾವುದೇ ಕಾರಣಕ್ಕೂ ಹಾಳಾಗಲ್ಲ. ಮತ್ತು ಈಗೊಂದು ರೈತರಿಗೆ ಇನ್ನೊಂದು ವಿಚಾರ ಏನಂತ ಅಂದರೆ ಸರ್, ಈಗ ನಮ್ಮ ಈ ಕೃಷಿ ಪರಿಚಯನೇ ಆಗಿರ್ಬೋದು, ಮತ್ತು ನಮ್ಮ ಕೃಷಿ ಗೆಳೆಯ ಚಾನಲ್ ಕಡೆಯಿಂದ ಯಾರೇ ಆದರೂ ಬರಲಿ, ಅವ್ರಿಗೇನಿದೆ ರಿಯಾಯಿತಿ ದರದಲ್ಲಿ ಖಂಡಿತ ನಾವು ವರ್ಕ್ ಮಾಡ್ಕೊಡ್ತೀವಿ ಸರ್.
40 ವರ್ಷ ಅಂತ ಹೇಳ್ತಾ ಇದ್ದೀರಾ, ಯಾವ ಗ್ಯಾರಂಟಿ ಮೇಲೆ ಹೇಳ್ತೀರಾ ನೀವು?
ಸರ್, ನಾನು 40 ವರ್ಷ ಯಾವ ಗ್ಯಾರಂಟಿ ಮೇಲೆ ಹೇಳ್ತೀನಿ ಅಂತ ಅಂದರೆ, ಕಲ್ಲೇ ಆಗಿರ್ಬೋದು, ನಾನು ಹಾಕೋ ಮೆಟೀರಿಯಲ್ಸೇ ಆಗಿರ್ಬೋದು, ಎಲ್ಲ ಒರಿಜಿನಲ್ 100% 100 GSM ಮತ್ತು 10 ಗೇಜು ಕ್ವಾಲಿಟಿ ಮೆಶ್ಶು ಕ್ವಾಲಿಟಿ ಇದಾಕಿದ್ರಿಂದ 100% ನಾವು 40 ವರ್ಷ ಬಂದೇ ಬರ್ತದೆ ಅನ್ನೋ ಗ್ಯಾರಂಟಿ ಮೇಲೆ ಸರ್. ಯಾವುದೇ ಕಾರಣಕ್ಕೂ ನಾವು ಮಾಡಿರೋ ವರ್ಕು ಇಲ್ಲಿವರೆಗೂ ಸಹ ಯಾವುದೂ ಫೇಲ್ ಆಗಿಲ್ಲ. 100% 40 ವರ್ಷ ಬಂದೇ ಬರುತ್ತೆ ಸರ್. ಯಾಕೆಂದರೆ ಈಗೆಲ್ಲ ತಂತಿನೇ ಆಗಿರ್ಬೋದು, ಮೆಶ್ಶೇ ಆಗಿರ್ಬೋದು, ತುಂಬ ಮಾಡಿಫೈ ಆಗಿದೆ, ತುಂಬ ಚೆನ್ನಾಗಿದೆ. ಹಾಗಾಗಿ 100% 40 ವರ್ಷ ಬಂದೇ ಬರುತ್ತೆ ಸರ್. ಮತ್ತು ಸರ್ ಇನ್ನೊಂದು ವಿಚಾರ ಏನು ಅಂತಂದರೆ ಸರ್, ಈಗ ಪೋಲ್ಸೆ ಆಗಿರ್ಬೋದು, ಬಾರ್ಬಡ್ವೇರೆ ಆಗಿರ್ಬೋದು, ಮೆಶ್ಶೆ ಆಗಿರ್ಬೋದು, ಎಲ್ಲ ನಮ್ಮ ಹತ್ರನೇ ಸಿಗುತ್ತೆ. ಯಾವುದೇ ಕಂಪ್ನಿ ಆಗಲಿ, ಟಾಟಾ ಆಗಲಿ, ಮೈಕಾನ್ ಆಗಲಿ, ಜಿಂದಾಲ್ ಆಗಲಿ, ಸುಪ್ರೀಂ ಆಗಲಿ, ಎನಿ ಒನ್, ಯಾವುದೇ ಜಿಲ್ಲೆಗಾಗಲಿ ಯಾವುದೇ ತಾಲೂಕಾಗಲಿ ಖಂಡಿತ ನಮ್ಮ ಹತ್ರನೇ ಸಿಗುತ್ತೆ ಸರ್. SR enterprises ಅಂತ maddur ನಲ್ಲಿದೆ, ಖಂಡಿತ ಬಂದು ಭೇಟಿ ಮಾಡ್ಬೋದು ಸರ್.